ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ, ವಿಜಯಪುರ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಚವತಿ, ಗ್ರಾಮ ಪಂಚಾಯತ್ ಹಾಗೂ ಶ್ರೀ ಹಠಯೋಗಿ ರೇವಣ ಸಿದ್ದೇಶ್ವರ ಟ್ರಸ್ಟ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳಾದ ಜಾಗೃತಿ, ನವಸ್ಫೂರ್ತಿ, ಉಜ್ವಲ, ಸಮರ್ಪಣ ಹಾಗೂ ಬಿಎಲ್ಡಿ ವೈದ್ಯಕೀಯ ಮಹಾವಿದ್ಯಾಲಯ, ವಿಜಯಪುರ ಇವರ ಸಹಯೋಗದೊಂದಿಗೆ ಸಂಪೂರ್ಣ ಜೀವನ ಸುರಕ್ಷಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 20-3-2025ರಂದು ಗುರುವಾರ ಬೆಳಿಗ್ಗೆ 10ರಿಂದ ಸಾಯಂಕಾಲ 5ರವರೆಗೆ. ಸ್ಥಳ: ಶ್ರೀ ಹಠಯೋಗಿ ರೇವಣ ಸಿದ್ದೇಶ್ವರ ದೇವಸ್ಥಾನದ ಆವರಣ, ಜೇವೂರು.
ಬಂದೀವಿ ಲಘು ಬಗೆಯಿಂದ ಬಾರೋ, ಬಾರಕ್ಕ ನೀ ಬಾರ, ಬತಂಗಿ ನೀ ಬಾರ, ಬಾರಕ್ಕ ನೀ ಬಾರ, ಬತಂಗಿ ನೀ ಬಾರ.